ಯಲ್ಲಾಲಿಂಗ ಮಹಾರಾಜ ಯಾವಾಗ ಕುರಿಗಳನ್ನ ಕಾಯ್ತಿದ್ದ, ಏಕಾಂತವಾಗಿ ಇರುತ್ತಿರುವಂತ ಸಂದರ್ಭದೊಳಗ ಕಂಟಿಯ ಮಧ್ಯದೊಳಗ ಕಂಗಳಿಗೆ ಗೋಚರವಾಗಿ ಕಾಣುವಂತ ಡಬಗಳ್ಳಿ ಹಣ್ಣ ಕುರಿ ಕಾಯುವಂತ ಹುಡುಗರು ಕಲ್ಲಿನಿಂದ ಹೊಡೆದರು, ಕಲ್ಲಿನಿಂದ ಎಸೆದರು. ಆ ಕಾಡ್ಗಂಟಿ ಒಳಗ ಹಣ್ಣು ಕೆಳಗೆ ಬಾರದಿರುವಂತ ಸಮಯದೊಳಗ ಹೋಗಿ ಹೇಳುತ್ತಾರ, ಎಲ್ಲಪ್ಪ ನಾವು ನೀವೆಲ್ಲರೂ ಕೂಡಿಕೊಂಡು ಕುರಿ ಕಾಯಿಕತ್ತೀವಿ, ಹಣ್ಣು ಹಣ್ಣಾಗಿರವಂತ ರುಚಿಕರವಾಗಿರವಂತ ಕಣ್ಣುಗಳನ್ನು ಸೆಳೆಯುವಂತ ಆ ಡಬಗಳ್ಳಿ ಹಣ್ಣ ನಮಗ ಬೇಕಾಗ್ಯದೋ ಎಲ್ಲಪ್ಪ, ಕಲ್ಲಿಲೆ ಹೊಡೆದೀವಿ, ಹೊಡೆತ ಅದಕ್ಕ ತಾಕುವಲ್ದಾಗ್ಯಾದ. ಹಣ್ಣು ನೋಡಿದ್ರ ತಿನ್ನಬೇಕನ್ನುವಂತ ಭಾವ, ಹಣ್ಣು ನೋಡಿದ್ರ ಸವಿಬೇಕನ್ನುವಂತ ಮನಸ್ಸ, ಆ ಹಣ್ಣ ನಮಗ ಬೇಕೋ ಎಲ್ಲಪ್ಪ ಅಂತ ಕುರಿ ಕಾಯುವಂತ ಹುಡುಗರು ಎಲ್ಲಾ ಲಿಂಗನಿಗೆ ಕೇಳುವಾಗ ಕಂಟೆಯ ಮಧ್ಯದೊಳಗ ಮುಳ್ಳಿನ ಆಗರದೊಳಗಿರುವಂತ ಆ ಡಬಗಳ್ಳಿ ಹಣ್ಣನ್ನ ನೋಡಿರುವಂತ ಯಲ್ಲಾಲಿಂಗ ಮಹಾರಾಜ, ಮುಳ್ಳದಾವ ಅಲ್ಲಿ ಅನೇಕ ರೀತಿಯ ದಟ್ಟವಾಗಿರ್ತಕ್ಕಂಥ ಜಾಗ ಅದ, ಅವದ್ಯಾವುದನ್ನು ನೋಡ್ಲಿಲ್ಲ ಯಲ್ಲಾಲಿಂಗ ಮಹಾರಾಜ. ಹಸಿದವರಿಗೆ ಹಣ್ಣನ್ನ ಕೊಡಬೇಕನ್ನುವಂತ ಭಾವ, ಹಸದಾದ ತಿನ್ನಬೇಕು ಮನಸ್ಸಾಗ್ಯಾದ, ನನಗ ಎಂದೂ ಇಲ್ಲದವರು ಹಣ್ಣು ಕೇಳ್ಯಾರಂದ್ರ ಎಷ್ಟ್ ಯಾಕ ಕಷ್ಟ ಆಗಲ್ಯಾಕ ಆ ಹಣ್ಣು ಕೊಡಬೇಕಂತ ಹೊರಟಿರುವಂತವನೇ ಯಲ್ಲಾಲಿಂಗ ಮಹಾರಾಜ ಅನ್ನುವಂತ ನಾವು ಯಾವತ್ತೂ ಮರೆಯಬಾರದು. ಒಂಟ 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 ಡಬಗಳ್ಳ ಮುಳ್ಳಿನೊಳಗಿರುವಂತ ಡಬಗಳ್ಳಿ ಹಣ್ಣ ನೋಡಿದ. ಅದನ್ನ ಏರುವಂತ ಸಮಯದೊಳಗ ಏರಬೇಕಾದ್ರ ಬೃಹದಾಕಾರದೊಳಗಿರುವಂತ ಹುತ್ತದ ಹುತ್ತದೊಳಗ ಹಾವ ಸಿಟ್ಟಿನೊಳಗ ಹೆಡೆಯತ್ತಿ ನಿಂತಾದ. ಹಾವಿನ ಕಡೆಗೆ ಲಕ್ಷ್ಯ ಇಲ್ಲ, ಕೆಳಗ ಹುತ್ತದನ್ನುವಂತ ಪರಿಜ್ಞಾನ ಇಲ್ಲ. ಹಣ್ಣು ತರಬೇಕು, ಹಸದವರಿಗೆ ಕೊಡಬೇಕು. ಹುತ್ತ ನೋಡಿಲ್ಲ, ಹಾವು ನೋಡಿಲ್ಲ, ಹಣ್ಣಿನ ಕಡೆಗೆ ಲಕ್ಷ್ಯ ಇಟ್ಟ ಯಲ್ಲಾಲಿಂಗ ಮಹಾರಾಜ. ಮೊದಲ ಕುರಿ ಕಾಯುವಂತ ಹುಡುಗರು ಹಣ್ಣಿಗೇನು ಹೊಡಿತಿದರು, ಹುತ್ತದೊಳಗಿರುವಂತ ಹಾವಿಗೆ ಹೊಡೆತ ಬೀಳುತ್ತಿತ್ತು. ಸ್ವಾಮಿ, ಹಾವಿನ ದ್ವೇಷ ಹನ್ನೆರಡು ವರುಷ. ಹಾವ ಅಂದ್ರ ಹರಣ ಹಾರ್ತದನ್ನುವಂತ ಗಾದಿ ಮಾತದ. ಬೃಹದಾಕಾರದೊಳಗಿರುವಂತ ಹುತ್ತ ಹಾವ ಅದ್ಯಾವದನ್ನ ಲೆಕ್ಕಿಸದಿರುವಂತ ಯಲ್ಲಾಲಿಂಗ ಮಹಾರಾಜ ಹಣ್ಣಿನ ಕಡೆಗೆ ಲಕ್ಷ್ಯ ಇಟ್ಟ ಯಲ್ಲಾಲಿಂಗ ಕಂಟಿಯ ಮಧ್ಯದೊಳಗ ಏರ್ತಾ ಇರಬೇಕಾದ್ರ ಹುತ್ತದೊಳಗಿರುವಂತ ಹಾವ ಹೆಡಿ ಎತ್ಯಾದ. ಎಲ್ಲರೂ ನೋಡೋಕತ್ತಾರ, ಏ ಎಲ್ಲಪ್ಪ ಹಾವು ಹೊರಗ ಬಂದಾದ, ಹೆಡಿ ಎತ್ಯಾದ, ಕಾಲಿಗೆ ಕಚ್ಚಿ ಗಿಚ್ಚೇತು, ಕಲ್ಲಿಲೆ ಹೊಡೆದೀವಿ, ಸಿಟ್ಟಿನೊಳಗದ, ಬಾರೋ ಎಲ್ಲಪ್ಪ ಅಂತ ಎಲ್ಲ ಹುಡುಗರು ಕೂಗಿ ಕರಿಬೇಕಾದ್ರ ಹಣ್ಣು ಕೇಳಿರೋ, ಹಣ್ಣು ತರ್ತೀನಿ ತಡೀರಿ ಅಂತ ತಿಳ್ಕೊಂಡು ಡಬಗಳ್ಳಿ ಹಣ್ಣನ್ನ ಹರಿತಿರ್ಬೇಕಾದ್ರ ಸಿಟ್ಟಿನಾಗಿರುವಂತ ಹಾವ ಯಾವಾಗ ಯಲ್ಲಾಲಿಂಗ ಮಹಾರಾಜನ ಪಾದ ಹುತ್ತಿನ ಮ್ಯಾಗ ಸ್ಪರ್ಶವಾಯಿತು, ಸಿಟ್ಟಿಗೇರಿರುವಂತ ಹಾವ ಶಾಂತವಾಗಿ ಯಲ್ಲಾಲಿಂಗ ಮಹಾರಾಜನ ಪಾದದಡಿಯಲ್ಲಿ ಮಲಗ್ಯಾದ. ಹಣ್ಣು ತಗೊಂಡ, ಹುಡುಗರು ಕೊಟ್ಟ, ಸಿಟ್ಟಿನೊಳಗಿರುವಂತ ಹಾವನ್ನ ಕೈ ಒಳಗೆ ಹಿಡಿದು ಹೊರಗೆ ಬರ್ತಾನ. ಅಂಜಿದರು, ಅಳಕಿದರು, ಬೆದರಿದರು, ಗಾಬರಿಯಾದರು. ಯಾರು? ಡಬಗಳ್ಳಿ ಹಣ್ಣು ತಿನ್ನುವಂತ ಹುಡುಗರು. ಎಲ್ಲಪ್ಪ ವಿಷಪೂರಿತವಾಗಿರುವಂತ ಹಾವ, ವಿಷಜಂತು ಆಗಿರುವಂತ ಹಾವ, ಹೆಡೆಯೆತ್ತಿದ ಹಾವ ನಿನಗ ಶರಣಾಗತಾಗ್ಯಾದ, ನಮಗ ಭಯ ಆಗಕತ್ತಾದ, ಬಿಡು ಎಲ್ಲ ಲಿಂಗ, ಬಿಡು ಎಲ್ಲಪ್ಪ ಅಂತ ತಿಳ್ಕೊಂಡು ಎಲ್ಲರೂ ಚೀರಬೇಕಾದ್ರ ಅದ್ರಾಗ ಒಬ್ಬ ಓಡೋಡಿ ಹೋಗಿ ಯಲ್ಲಾಲಿಂಗ ಮಹಾರಾಜನ ತಂದೆ ತಾಯಿಗಳಾಗಿರುವಂತ ಶಿವಪ್ಪ ಕಾಶಿಬಾಯಿಗೆ ಊರಾಗಿರುವಂತ ಜನಗಳಿಗೆ ಹೇಳ್ತಾನೆ, ಹೆಡೆಯೆತ್ತಿದ ಹಾವನ್ನ ಅಂಗೈ ಒಳಗ ಹಿಡಿದು ಆಡಿಸುವಂತಾನ ಎಲ್ಲಪ್ಪ ಯಲ್ಲಾಲಿಂಗ ಅಂತ ತಿಳ್ಕೊಂಡು ಎಲ್ಲ ಊರ ಜನ ಬರ್ತಾರ. ಯಲ್ಲಾಲಿಂಗ ಮಹಾರಾಜನ ತಾಯಿ ಕಾಶಿಬಾಯಿ ನೋಡಿದಳು, ಏ ಎಲ್ಲಪ್ಪ ವಿಷಪೂರಿತ ಹಾವದಾವೋ, ಯಾವಾಗ ಕಚ್ಚುತ್ತದ ಬಿಡ್ತದೋ ಗುರ್ತಿಲ್ಲ, ಬಿಡುವೋ ಎಲ್ಲ ಲಿಂಗ ಅಂತ ತಿಳ್ಕೊಂಡು ತಾಯಿ ಕಾಶಿಬಾಯಿ, ತಂದೆ ಶಿವಪ್ಪ, ಊರ ಜನಗಳು ಎಲ್ಲರೂ ಹೇಳಿದ್ರು ಸಹಿತ ಕೈ ಒಳಗ ಮಗುವಿನನ್ನ ಎತ್ತಿಕೊಂಡಂಗ ಎತ್ತುಕೊಂಡು ಬಂದು ಆಟವನ್ನಾಡಿಸುತ್ತಿರುವಂತ ಸಮಯದೊಳಗ ನಿರ್ಧರಿಸಿದರು ಗ್ರಾಮದ ಮಿರಿಗಿಯ ಭಕ್ತ ಬಳಗ. ಹೆಡೆಯೆತ್ತಿದ ಹಾವ ಮಗುವಿನಂತೆ ಎಲ್ಲಾ ಲಿಂಗನ ಕೈ ಒಳಗ ಆಟವನ್ನಾಡಕತ್ತದಂದ್ರ ಆದಿಶೇಷನ ಆಶೀರ್ವಾದ ಪಡ್ಕೊಂಡವನೇ ಯಲ್ಲಾಲಿಂಗ ಮಹಾರಾಜ ಅಂತ ತಿಳ್ಕೊಂಡು ಮಿರಿಗಿಯ ಜನ ಆನಂದ ಪಡುವಾಗ, ಸಂತೋಷ ಪಡುವಾಗ ಸಿಟ್ಟಿನೊಳಗಿರುವಂತ ಹಾವನ್ನ ಶಾಂತವನ್ನಾಗಿ ಮಾಡಿದವ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಹುಬ್ಬಳ್ಳಿಯ ಸಿದ್ಧಾರೂಢ ದಾರಿ ಹಿಡಿದು ನಡ್ಕೊಂಡು ಹೋಗ್ಬೇಕಾದ್ರ, ಹಾವು ಹೋಗ್ಬೇಕಾದ್ರೆ ಒಂದಿಷ್ಟು ಜನ ನೋಡದ ಕಿಡಿಗೇಡಿಗಳು ಕಲ್ಲು ತಗೊಂಡು ಹೊಡಿತಿದ್ರು. ಹಾವ ಬುಸುಗುಡ್ತಿತ್ತು. ಬುಸುಗುಡ್ಬೇಕಾದ್ರ ಆ ಹಾವಿಗೆ ಕಲ್ಲು ಹೊಡೆಯೋರು ನಾಗ್ಯಾ ಗೂಗ್ಯಾ ಅಂತ ಬೈಯೋರು. ಹಾವಿಗೆ ಕಲ್ಲು ಹೊಡೆಯೋರು ದೂರಿಂದ ನಾಗ್ಯಾ ಗೂಗ್ಯಾ ಅಂತ ಬೈಯೋರು. ಹೊಡೆದೋರು ಹೋದರು. ಅದೇ ದಾರಿ ಹಿಡಿದು ಸಿದ್ಧಾರೂಢ ಹೋಗ್ಬೇಕಾದ್ರ ಬುಸುಗುಡುತ್ತಾ ಸಿದ್ಧಾರೂಢನ ಬರಬೇಕಾದ್ರ, ಸಿದ್ಧಾರೂಢರು ಎದುರು ಬರಬೇಕಾದ್ರ ಅವಾಗ ಸಿದ್ಧಾರೂಢ ಅಂತಾನ, ಯಾಕೋ ಆದಿಶೇಷ ಯಾಕ ಸಿಟ್ಟಾಗಿ ಅಲ್ಲ, ಏನೂ ಮಾಡದಿರತಕ್ಕಂಥ ಜನಗಳ ಮ್ಯಾಗ ಯಾಕ ಕೋಪ ಮಾಡ್ಕೊಂಡಿದಿಲ್ಲ ಅಂತಂದಾಗ, ಮಾತನಾಡದಿರತಕ್ಕಂಥ ಹಾವ ಮಾತನಾಡದಿರತಕ್ಕಂಥ ಆ ಆದಿಶೇಷ ಸಿದ್ಧಾರೂಢನ ಜೊತೆಗೆ ಮಾತಾಡಿ ಹೇಳ್ತದ, ಯಪ್ಪ ನನ್ನ ಪಾಲಿಗೆ ನಾ ಇರಬೇಕಾದ್ರ ಒಂದಿಷ್ಟು ಜನ ಕುಹೇಕೆಗಳು ನಾಗೆ ಗೂಗೆ ಅಂತ ಬೈತಾರ, ಕಲ್ಲು ತೊಗೊಂಡು ಹೊಡಿಕತ್ತಾರ ಅಂತ ತಿಳ್ಕೊಂಡು ಮಾತನಾಡದಿರತಕ್ಕಂಥ ಹಾವ ಸಿದ್ಧಾರೂಢನ ಜೊತೆಗೆ ಮಾತಾಡಿ ತನ್ನುವಂಥದನ್ನ ನಾವೆಲ್ಲ ಕೇಳ್ತೀವಿ. ಅವಾಗ ಸಿದ್ಧಾರೂಢ ಅಂತಾನ, ನಿನ್ನ ಪಾಲಿಗೆ ನೀ ಇರು, ಆದ್ರೆ ಯಾರಿಗೂ ಏನೋ ಮಾಡಬೇಡ, ಮಾಡಿದವರನ್ನ ನೀನು ಸಿಟ್ಟಿಗಾಗು ಅಂತ ತಿಳ್ಕೊಂಡು ಯಾವತ್ತೂ ಸಮಾಧಾನವನ್ನ ಮಾಡಿರ್ತಕ್ಕಂಥ ಸಿದ್ಧಾರೂಢ ದ್ವೇಷವನ್ನ ಕಾರಬೇಕಾಗಿರುವಂತ ಹಾವ ಶಾಂತವನ್ನಾಗಿ ಮಾಡಿದವ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ ಕುರಿಗಳನ್ನ ಕಾಯುವುದನ್ನ ಬಿಟ್ಟ, ಗರಡಿ ಮನೆಯನ್ನ ಪ್ರವೇಶ ಮಾಡಿದ. ಯಾವಾಗ ಯಲ್ಲಾಲಿಂಗ ಮಹಾರಾಜ ಗರಡಿ ಮನಿ ಒಳಗ ಪೈಲ್ವಾನನಾದ. ಹ್ಯಾಗ ಪೈಲ್ವಾನಾದಂದ್ರ ಮಿರಿಗಿ, ಕಣ್ಣಿ, ಆಲ್ಮೇಲ, ಹೊಳಿಬಾಸಗಿ ಇವೆಲ್ಲ ಸುತ್ತಮುತ್ತ ಅಗರಿಖೇಡ ಇವೆಲ್ಲ ಗ್ರಾಮಗಳಿಗೆ ಇಡೀ ಜಿಲ್ಲೆ ಒಳಗೆ ಕುಸ್ತಿ ಪೈಲ್ವಾನ ಅಂತಂದ್ರ ಎಲ್ಲಪ್ಪ ಯಲ್ಲಾಲಿಂಗ ಮಹಾರಾಜ ಅನ್ನುವಂಥ ರೀತಿ ಒಳಗ ಆ ಪೈಲ್ವಾನನಾಗಿರುವಂತ ಗಳಿಗೆ ಒಳಗ ಸ್ವಾಮಿ ಯಲ್ಲಪ್ಪ ಮಹಾರಾಜ ಎಷ್ಟು ಆರು ಫೂಟ ಆರು ಇಂಚ ಅಜಾನು ಬಾಹುವಾಗಿರುವಂತ ಯಲ್ಲಾಲಿಂಗ ಮಹಾರಾಜ ಕುಸ್ತಿಪಟುವಾಗಿ ಎಲ್ಲ ಕಡೆಗೆ ಕುಸ್ತಿಯನ್ನ ಆಡಿ ಜಯಬೇರಿಯನ್ನ ಬಾರಿಸಿ ಮಿರಿಗಿ ಗ್ರಾಮದ ಕೀರ್ತಿಯನ್ನು ತರುವಂತ ಪ್ರಸಂಗ. ಕಾರಣ ಅವಾಗ ಉಣ್ಣುವಂತ ಅನ್ನದೊಳಗ ಅಷ್ಟು ತಾಕತ್ತ, ಬೆಳೆಯುವಂತ ಪ ಇದ್ರೊಳಗ ಅಷ್ಟು ತಾಕತ್ತ. ಈಗ ಕುಸ್ತಿ ಪೈಲ್ವಾನ್ರ ನೋಡೋದು ಬಹಳ ಕಷ್ಟ. ಆಗಿನ ಕುಸ್ತಿ ಪೈಲ್ವಾನ್ರಲ್ಲ, ಕುಸ್ತಿ ಆಡುವಂತ ಮಗನ ತಾಯಿಯವ್ರು ಹೇಗಿದ್ರು ಅಂತಂದ್ರ, ಕುಸ್ತಿ ಪಂದ್ಯಾವಳಿ ನಡೆದಿತ್ತು. ಆ ಮಗ ಇಡೀ ಕುಸ್ತಿ ಒಳಗ ಎಲ್ಲರಲ್ಲಿ ಹೆಸರು ಗಳಿಸುವಂತವ. ಅವನ ಎದುರಾಳಿಯಾಗಿ ಕೊಲ್ಲಾಪುರದ ಒಬ್ಬ ಕುಸ್ತಿಪಟು ಬಂದಿದ್ದ. ಅವನ ಎದುರಾಳಿಯಾಗಿ ಕೊಲ್ಲಾಪುರದ ಒಬ್ಬ ಕುಸ್ತಿಪಟು ಬಂದು ಕುಸ್ತಿ ಆಡೋವನ ಜೊತೆ ಕುಸ್ತಿ ಆಡಬೇಕಾದ್ರೆ ಅವ ಮನೆಯಾಗಿದ್ದಿದ್ದಿಲ್ಲ. ಕೊಲ್ಲಾಪುರದವ ಬಂದು ತಲೆ ತುಂಬ ರುಂಬಲ್ ಸುತ್ತಕೊಂಡು ಕುಸ್ತಿಪಟು ಬಂದಾಗ ಕುಸ್ತಿ ಆಡುವಂತ ಎದುರಾಳ ಮನೆಯೊಳಗಿಲ್ಲದಿರುವಾಗ ಅವ ತಾಯಿ ಕೇಳ್ತಾನ, ಅಮ್ಮ ನನ್ನ ಜೊತೆ ಕುಸ್ತಿ ಆಡವ ಎಲ್ಲನ ಅಂತಂದಾಗ, ಹೊರಗೆ ಹೋಗ್ಯಾನಪ್ಪ, ಅವನ ಜೊತೆ ಕುಸ್ತಿ ಆಡಕತ್ತಿ, ಮನ್ಯಾಗ ಬಾ, ಮುಖ ತಕೋ, ಒಂದಿಷ್ಟು ಊಟ ಮಾಡಾಕತ್ತಿ ಅಂತ ತಿಳ್ಕೊಂಡು ಅವನ ತಲೆ ಮ್ಯಾಗಿರುವಂತ ರುಂಬೋಲ ತೆಗೆದು ಕೆಳಗಿಡಬೇಕಾದ್ರ ಕುಸ್ತಿ ಪೈಲ್ವಾನ ತಾಯಿ ಏನು ಮಾಡ್ತಾಳ, ರುಂಬಾಲ ಕೆಳಗಿಡಬಾರ್ದು ಅಂತ ತಿಳ್ಕೊಂಡು ಮ್ಯಾಳಗಿಗೆ ಜಂತಿ ಅಂತ ಇರ್ತಿದ್ವು. ಬಾಳ ಜನರಿಗೆ ಗುರ್ತದ, ಆ ಕುಸ್ತಿ ಪೈಲವಾನ ತಾಯಿ ಏನು ಮಾಡಿಲ್ಲ ಅಂತಂದ್ರ, ಕೊಲ್ಲಾಪುರದಿಂದ ಬಂದಿರುವಂತ ಕುಸ್ತಿ ಪೈಲವಾನನ ರುಂಬಾಲ ತಗೊಂಡು ಏನು ಮಾಡ್ತಾಳಂದ್ರ ಹಿಂಗ ಜಂತಿ ಮ್ಯಾಕೆತ್ತಿ ಆ ಜಂತಿ ಮ್ಯಾಗಿಟ್ಟಿದಳು. ಎಷ್ಟು ತಾಕತ್ತಿತ್ತು ಆ ಹೆಣ್ಮಗಳ ಬಲ್ಲಿ ಅನ್ನುವಂಥದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ಊಟ ಕುಡ್ಸಿದ್ರ ನಾವೆಲ್ಲ ಕುಬ್ಸಿ ಎಣ್ಣಿ ಗಾಣದೊಳಗೆ ಹಾಕೊಂಡು ಬರ್ತೀವಿ. ಆ ಹೆಣ್ಮಗಳು ಏನು ಮಾಡ್ತಿದಳು ಅಂತಂದ್ರ ಹಿಂಗ ಕೈಯಾಗ ತಿಕ್ಕಿ ಕುಬ್ಸಿ ಎಣ್ಣಿ ತಾಟ್ನ್ಯಾಗ ಹಾಕ್ತಿದಳು. ಅಂತಿಂತ ಕುಸ್ತಿ ಪಟುಗಳನ್ನ ತಯಾರು ಮಾಡಿರ್ತಕ್ಕಂಥ ತಾಯಿಂದಿರು ಅನೇಕ ಜನ. ಅವರೆಲ್ಲರ ಸರಮಾಲಿಕೆ ಒಳಗ ಕಾಶಿಬಾಯಿ ತನ್ನ ಎದೆಹಾಲವನ್ನ ಉಣಿಸಿ ಯಲ್ಲಾಲಿಂಗ ಮಹಾರಾಜನಿಗೆ ಕುಸ್ತಿ ಪೈಲ್ವಾನನನ್ನಾಗಿ ಮಾಡ್ಯಾಳ. ಮುಂದೇನಾಗ್ತದ?
ಕುಸ್ತಿಯಾಡವನೇ ಜಮರ್ದ ತನ್ನಾಸೆಯ ತೊರೆದು, ಕುಸ್ತಿಯಾಡವನೇ ಜಮರ್ದ.
ಮಹಾರಾಜ ಪ್ರಾಯಕ್ಕೆ ಬರ್ತಾನೆ, ಮದುವೆ ವಯಸ್ಸಿಗೆ ಬರ್ತಾನೆ. ತಂದೆ ತಾಯಿಗಳಾಗಿರುವಂತ ಕಾಶಿಬಾಯಿ ಶಿವಪ್ಪನವರು, ಏ ಎಲ್ಲಪ್ಪ, ಕುಸ್ತಿ ಆಡ್ಕೋತ ಹೋದ್ರೆ ಹಾಗ, ಮನೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ಳಬೇಕು, ಮನೆಗೊಬ್ಬ ಸೊಸಿ ಬರಬೇಕು, ಆ ಸೊಸಿ ಮನಿಯೊಳಗ ಮಗಳಂತೆ ನಾವೆಲ್ಲ ಕಾಣಬೇಕು ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜನ ತಂದೆಯಾಗಿರುವಂತ ಶಿವಪ್ಪ, ತಾಯಿಯಾಗಿರುವಂತ ಕಾಶಿಬಾಯಿ ಯಲ್ಲಾಲಿಂಗನಿಗೆ ಮದುವೆಯಾಗುವಂದಾಗ ಯಲ್ಲಾಲಿಂಗ ಮಹಾರಾಜ ಮದುವೆಯಾಗಕ್ಕ ವಲ್ಲಂತಾನ. ಯಾಕ ವಲ್ಲ ಅಂದ್ರ, ಸಂಸಾರ ಎಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ ಅನ್ನುವಂತ ರೀತಿ ಒಳಗ ಈ ಸಂಸಾರದ ಜಂಜಾಟನೆ ಬ್ಯಾಡ ಅಂತ ತಿಳ್ಕೊಂಡು ಮದುವೆಯಾಗಕ್ಕ ವಲ್ಲಂದಿರುವಂತ ಸಂದರ್ಭದೊಳಗ ತಾಯಿ ಕಣ್ಣೀರು ಸುರಿಸ್ತಾಳೆ. ಎಲ್ಲಪ್ಪ, ನೀನು ಮದುವೆಯನ್ನ ಆಗಿ ನಿನ್ನ ಮಗನನ್ನ ನನ್ನ ಮೊಮ್ಮಗನನ್ನ ನೋಡಬೇಕನ್ನುವಂತ ಬಯಕೆ ಆಗ್ಯಾದ, ಮದುವೆಯನ್ನ ಆಗುವಂದಾಗ ಮದುವೆಯಾಗಕ್ಕ ವಲ್ಲ ಅಂದ್ರು ಸಹಿತ ವಲ್ಲದ ಮನಸ್ಸಿಗೆ ತಾಯಿ ಮಾತು ಕೇಳಿ ಯಲ್ಲಾಲಿಂಗ ಮಹಾರಾಜ ಏನು ಮಾಡ್ತಾನೆ? ಮದುವೆಗೆ ಒಪ್ಪಿಕೊಳ್ತಾನೆ. ಮೊಟ್ಟ ಮೊದಲ ಯಲ್ಲಾಲಿಂಗ ಮಹಾರಾಜ ಕಲಬುರಗಿಯ ಜಿಲ್ಲೆ ಅಫ್ಜಲ್ಪುರ ತಾಲೂಕ ಶಿರವಾಳ ಗ್ರಾಮ ಅನ್ನುವಂತ ಕಲ್ಲಮ್ಮ ಕಲ್ಲವ್ವ ಅನ್ನುವಂತ ಹೆಣ್ಮಗಳ ಒಡಗೂಡಿಕೊಂಡು ಮದುವೆಯಾಗ್ತಾನೆ. ವಲ್ಲದ ಮನಸ್ಸಿಗೆ ಮದುವೆಯಾದ ಶಿರವಾಳ ಕನ್ಯೆಯನ್ನ ಕೆಲವು ದಿನಗಳ ಗತಿಸುವುದರೊಳಗಾಗಿ ಯಲ್ಲಾಲಿಂಗ ಮಹಾರಾಜನ ಮಡದಿ ಶಿರವಾಳದ ಹೆಣ್ಮಗಳು ಶಿವನ ಪಾದವನ್ನು ಸೇರುತ್ತಾಳೆ. ಒಂದು ಏಳೆಂಟು ವರ್ಷ ಯಲ್ಲಾಲಿಂಗ ಮಹಾರಾಜ ಕುಸ್ತಿ ಆಡ್ಕೋತ ಶಿವನ ಚೈತನ್ಯವನ್ನು ಹೊತ್ತುಕೊಂಡು ಬದುಕನ್ನ ಸಾಗಿಸುತ್ತಿರುವಂತ ಸಮಯದೊಳಗ ಹಡದ ಕಡಲಾಗಿರುವಂತ ತಾಯಿ, ಜನ್ಮಾದಿರುವಂತ ತಂದೆ ಶಿವಪ್ಪ, ಊರಾಗಿರುವಂತ ದೈವ ಯಲ್ಲಾಲಿಂಗ ಭಗವಂತ ಶಕ್ತಿ ಕೊಟ್ಟಾನ. ಕುಸ್ತಿ ಆಡಿ ಪೈಲ್ವಾನ್ ಪೈಲ್ವಾನ್.
ಹೆಸರು ಗಳಿಸಿದೆ, ಮದುವೆಯಾಗುವಂತಂದಾಗ ವಲ್ಲಂದ. ಊರ ಜನಗಳು, ಊರ ದೈವ, ತಂದೆ ತಾಯಿಗಳು ಕೂಡಿಕೊಂಡು ಅದೇ ಮಿರಿಗಿಯ ಗ್ರಾಮದೊಳಗಿರುವಂತ ಹೊನ್ನವ್ವ ಅನ್ನುವಂತ ಹೆಣ್ಮಗಳ ಜೊತೆಗೆ ಯಲ್ಲಾಲಿಂಗ ಮಹಾರಾಜ ಮದುವೆಯನ್ನ ಆಗ್ತಾನೆ. ಹೇಗ ಮದುವೆ ಆಗ್ತದನ್ನುವಂಥದನ್ನ ನಾಳೆ ದಿವಸ ನಾವು ನೀವೆಲ್ಲರೂ ಆಲಿಸೋಣ ಅಂತ ಹೇಳಿ, ಯಲ್ಲಾಲಿಂಗ ಮಹಾರಾಜರ ಮದುವೆಗೂ ಈಗಿನ ಕಾಲದ ಮದುವೆಗೂ ಬಹಳ ಅಜಗಜಾಂತರ ವ್ಯತ್ಯಾಸದ. ಮದುವೆ ಅಂದ್ರೆ ಏನು, ಯಾವ ಕಾರಣಕ್ಕಾಗಿ ಅವರ ಮದುವೆಯನ್ನ ಆಗಬೇಕನ್ನುವಂತ ವಿಚಾರ ನಾಳೆಯ ದಿವಸ ನಾವು ನೀವೆಲ್ಲರೂ ಆಲಿಸೋಣ ಅಂತ ಹೇಳಿ ಇವತ್ತಿನಿಂತೆ ಉಳಿ.